Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾವು ಬಿಜಾಪುರದಾಗ ಸಿದ್ದೇಶ್ವರ ಜಾತ್ರೆಗೆ ಬಂದಿದ್ವಿ. ನೋಡ್ತಾ ಇರ್ಬೋದು, ಲೈಟಿಂಗ್ಸ್ ಗೀಟಿಂಗ್ಸ್ ಮಸ್ತ್ ಅಂದ್ರೆ ಮಸ್ತ್ ಮಾಡಿದರು. ಫುಲ್ ಕ್ರೌಡ್ ಇತ್ತು. ಒಂದಿಷ್ಟು ಇರ್ವಿ ಹೋಗಕ್ಕೆ ಜಾಗ ಇದ್ದಿದ್ದಲ್ಲ, ಅಷ್ಟು ಗದ್ದಲಿತ್ತು. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ನಿಂತಿದ್ರು ಅಂತ. ಭಾಳ ಅಂದ್ರೆ ಭಾಳ ಗದ್ದಲಿತ್ತು. ಫುಲ್ ಲೈಟಿಂಗ್ಸ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಮಾಡಿದರು. ನಾವು ನೈಟ್ ಹೋಗಿದ್ವಿ ಫ್ರೆಂಡ್ಸ್, ಎಂಟು ಗಂಟೆ ಆಗಿತ್ತು ಅವಾಗ ಹೋಗಿದ್ವಿ. ನಮ್ಮ ಮನೆಯವರು ಕೂಡ ಬಂದಿದ್ದರು. ಬರಲ್ಲ ಅಂದಿದ್ದರು ಫಸ್ಟಿಗೆ, ಆಮೇಲೆ ಬರೋಣ ಬಂದಿದ್ದರು ಅವರು. ಅಯ್ಯಪ್ಪ ಸ್ವಾಮಿಲಿಂತ್ರ ಜಲ್ದಿ ಬಂದರು. ಹಾಗಾಗಿ ನಾವು ಅಲ್ಲಿ ಮತ್ತು ನಾನು ಜಾತ್ರೆಗೆ ಕರ್ಕೊಂಡು ಹೋದೆ. ನೋಡ್ತಾ ಇರ್ಬೋದು ಎಷ್ಟು ಗದ್ದಲ ಅಂದ್ರೆ ಅಷ್ಟು ಗದ್ದಲ ಐತಿ. ಫುಲ್ ಅಂದ್ರೆ ಫುಲ್. ಇಲ್ಲಿ ಗುಡಿ ಮುಂದೆ ಸ್ವಲ್ಪ ಸಿಂಗರ್ಸ್ ಅದು ಬಂದಿದ್ದರು, ಹಾಡೋದು ಹಾಡಾಕತ್ತಿದ್ರು. ನೋಡ್ತಾ ಇರ್ಬೋದು. ನಾ ಮುಂದೆ ಹೊಂಟಿದ್ದೆ, ನಮ್ಮ ಮನೆಯವ್ರು ವಿಡಿಯೋ ಮಾಡಾಕತ್ತಿದ್ರು. ನೋಡಿ, ಆ ಲೈಟಿಂಗ್ಸ್ ನೋಡಿ ಎಷ್ಟು ಮಸ್ತ್ ಅಂದ್ರೆ ಎಷ್ಟು ಮಸ್ತ್ ಮಾಡಿದರು. ಹಿಂದೆಲ್ಲ ತೇರದು ಇತ್ತು ಫ್ರೆಂಡ್ಸ್. ನಾನು ಹಿಂದೆ ಹೋಗಲಿಲ್ಲ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಮಾಡಿದೆ. ಯಾಕಂದ್ರೆ ಒಂದು ಸತ ಫೋನು ಬಿತ್ತು ಫ್ರೆಂಡ್ಸ್ ಅಲ್ಲಿ. ಹಾಗಾಗಿ ನೋಡಿ, ಲೈಟಿಂಗ್ಸ್ ಎಷ್ಟು ಮಸ್ತ್ ಅಂದ್ರೆ ಅಷ್ಟು ಮಸ್ತ್. ನೋಡೋಕೆ ಎರಡು ಕಣ್ಣು ಸಾಲದು ನಮ್ಮೂರ ಜಾತ್ರೆ. ನೋಡಿ, ಇಲ್ಲೆಲ್ಲ ಹಾಡೋದು ಹಾಡಾಕತ್ತಿದ್ರು, ಹಾಡು ಹಾಡಾತಿದ್ರು ಸಿಂಗರ್ಸ್. ಯಾರ್ಯಾರು ಬಂದಿದ್ದರು, ಫುಲ್ ಮುಂದಿದ್ರು ಅವ್ರು, ನಂಗೆ ಅಷ್ಟು ಕ್ಲಿಯರಾಗಿ ಕಾಣಲಿಲ್ಲ. ಇಲ್ಲಿನೂ ಗದ್ದಲ ಭಾಳ ಇತ್ತು. ಒಳಗೆ ದರ್ಶನ ನಾವು ಅಡ್ವಾನ್ಸೇ ಮಾಡ್ಕೊಂಡಿದ್ವಿ. ಈ ಥರ ಎಲ್ಲ ಫುಲ್ ನೈಟನೇ ಜಾತ್ರೆ ನೋಡೋಕೆ ಮಸ್ತ್ ಫ್ರೆಂಡ್ಸ್. ಯಾಕಂದ್ರೆ ಬೆಳಗ್ಗೆ ಇಷ್ಟು ಲೈಟಿಂಗ್ಸ್ ಅದು ಕಾಣೋಂಗಿಲ್ಲ, ನೈಟೇ ಲೈಟಿಂಗ್ಸ್ ಅದು ಇರುತ್ತೆ, ನೋಡೋಕೆ ಚಂದ ನೈಟೇ. ನಂಗಂತೂ ಭಾಳ ಇಷ್ಟ ನೈಟೇ ಜಾತ್ರೆ ಮಾಡೋಕೆ. ನನ್ನ ಎರಡು ಮಕ್ಕಳನ್ನ ಬಿಟ್ಟು ಹೋಗಿದ್ವಿ. ಮಲ್ಕೊಂಡಿದ್ದ ಸಣ್ಣವ, ದೊಡ್ಡವನಿಗೂ ಕರ್ಕೊಂಡು ಹೋಗ್ಬೇಕಂತ ಇಲ್ಲಿ ನಮ್ಗೆ ಜಾಗ ಇದ್ದಿದ್ದಿಲ್ಲ, ಗದ್ದಲ ಭಾಳ ಇತ್ತು. ಹಾಗಾಗಿ ಬಿಟ್ಟು ಹೋದ್ವಿ ಅವನಿಗೆ, ಸಣ್ಣವನಿಗೆ. ದೊಡ್ಡವನಿಗೂ ಬಿಟ್ಟು ಹೋಗಿದ್ವಿ, ಸಣ್ಣವನಿಗೂ ಬಿಟ್ಟು ಹೋಗಿದ್ವಿ. ಹಂಗೆ ಒತ್ತಾಡ್ಕೊ ಒದ್ದಾಡ್ಕೊತ ಬಂದು ಬಂದ್ವಿ. ಭಾಳ ಅಂದ್ರೆ ಒಂದು ಹೆಜ್ಜೆ ಇಡ್ಬೇಕಂದ್ರೆ ಒಂದು ಐದು ನಿಮಿಷ ಬೇಕಾಗಿತ್ತು, ಭಾಳ ರಶ್ ಇತ್ತು. ಹಾಗೇನೆ ಇಲ್ಲಿ ಒಂದು ಐದು ನಿಮಿಷ ನಿಂತು ಸ್ವಲ್ಪ ದೂರ್ಲಿಂತ್ರನೇ ದೇವ್ರಿಗೆ ನಮಸ್ಕಾರ ಮಾಡಿ, ಸ್ವಲ್ಪ ಏನು ಚಿಕ್ಕ ಪುಟ್ಟ ನನ್ನ ಮಕ್ಳಿಗೆ ಇಷ್ಟು ನಾನು ಎಷ್ಟು ತೊಗೊಂಬಂದೆ ಅದನ್ನೂ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ, ಜಾತ್ರೆಗೆ ಏನು ತೊಗೊಂಬಂದೆ ಅಂತ. ಇಲ್ಲಿನೂ ಅವರು ಹಿತ್ತಲಕ ಕರಿಬೇಡ ಮಾವ ಅಂತಂದು ಸಾಂಗ್ ಹಾಡಾಕತ್ತಿದ್ರು ಅವರು.
ಡ್ಯಾನ್ಸ್ ಮಾಡ್ಕೋತ ಸಾಂಗ್ ಹಾಡಾಕತ್ತಿದ್ರು. ಎಂಜಾಯ್ ಅಂತೂ ಫುಲ್ ಮಾಡಾತಿದ್ರು ನಮ್ಮೂರು ಬಾಯ್ಸ್ ಫುಲ್. ಮತ್ತು ಚಂದನ್ ಶೆಟ್ಟಿ ಬಂದಿದ್ರತ್ತ ನಾವು ಹೋಗು ಹಿಂದಿನ ದಿನಾನ. ಅದು ಅವತ್ತಂತೂ ಭಾಳ ರಶ್ ಇತ್ತು ಫ್ರೆಂಡ್ಸ್, ನಾವು ಹೋಗೋಕೆ ಹೋಗಲಿಲ್ಲ. ಯಾಕಂತಂದ್ರೆ ಯಾರೇ ಬರ್ತಾರಂದ್ರೆ ಎಲ್ಲ ರಶ್ ಆಗಿಬಿಡ್ತೈತಲ್ಲ, ಹಾಗಾಗಿ ಮಕ್ಕಳಿದ್ದು ಅದಕ್ಕೆ ನಾನು ಹೋಗಲಿಲ್ಲ. ನೋಡಿ ಅವರೆಲ್ಲ ಎಷ್ಟು ಎಂಜಾಯ್ ಮಾಡಾಕತ್ತಾರ ಹಾಡು ಹಾಡ್ಕೋತ. ಹಂಗೆ ಒಂದು ನಿಮಿಷ ವಿಡಿಯೋ ಮಾಡ್ಕೋತ ನಾನು ನಿಂತಿದ್ದೆ. ಆಮೇಲೆ ನಮ್ಮ ಮನೆಯವರು ಇಲ್ಲಿ ಭಾಳ ಗದ್ದಲೈತಿ, ಇದು ಫುಲ್ ಮ್ಯಾಲೆ ಹಿಡ್ದು ಫೋನ್ ಮ್ಯಾಲೆ ಹಿಡ್ದು ವಿಡಿಯೋ ಮಾಡಿದ್ವಿ ನಾವು. ಭಾಳ ಹಿಂದೆ ಅಂದ್ರೆ ಭಾಳ ಹಿಂದಿದ್ವಿ, ಹಾಗಾಗಿ ಏನು ಕಾಣಂಗಿಲ್ಲ, ನನಗರ ಏನೂ ಕಾಣವಲ್ಲಾಗಿತ್ತು. ಅದಕ್ಕೆ ನಮ್ಮ ಮನೆಯವ್ರು ಕಾಣಂಗಿಲ್ಲ ನಡಿ ಮುಂದೆ ಹೋಗುನು ಅಂತಂದರು. ಹಂಗೆ ಸ್ವಲ್ಪ ಒಂದು ಐದು ನಿಮಿಷನೂ ನಿಲ್ಲಿಲ್ಲ, ಒಂದು ಎರಡು ನಿಮಿಷ ಅದು ನಿಂತು ನಾವು ಮತ್ತೆ ಏನಂತಾರಲ್ಲ ಆ ಕಡೆ ಮುಂದೆ ಹೋದ್ವಿ. ಚಕ್ರಗಾನ ಅಂತದು ಇತ್ತು, ಆಟ ಆಡಿ ಬರೋಣ ಬರ್ರಿ ಅಂತ ಅಂದ್ಕೊಂಡು ಮುಂದೆ ಕರ್ಕೊಂಡು ಅಲ್ಲಿ ಬೇಕು ಇಲ್ಲಂತರೂ ಅಷ್ಟು ರಶ್ ಇತ್ತು ಫ್ರೆಂಡ್ಸ್, ಅಷ್ಟು ರಶ್ ಇತ್ತು. ಜಾತ್ರೆ ಅಂದ್ರೆ ಮೇನ್ ಇದೇ, ಆಟ ಆಡೋಕೆ ಬಂದಿರ್ತಾರೆ. ತೊಗೊಳ್ಳೋದು ಕಡಿಮೆ, ಚಕ್ರಗಾನಿ ಅದು ಆಟ ಆಡೋಕೆ ಭಾಳ ಬಂದಿರ್ತಾರೆ. ನೋಡಿ ಇಲ್ಲಿ ಎಷ್ಟು ರಶ್ ಐತಿ, ಸಿಕ್ಕಾಪಟ್ಟೆ ರಶ್ ಇತ್ತು. ಅಂತೂ ಇಂತೂ ನಮ್ಮ ಮನೆಯವರು ಎರಡು ಟಿಕೆಟ್ ತೊಗೊಂಬಂದ್ರು ಬ್ರೇಕ್ ಡ್ಯಾನ್ಸ್. ಅಲ್ಲಿನೂ ಕ್ಯೂ ಹಚ್ಚಿ ಬ್ರೇಕ್ ಡ್ಯಾನ್ಸ್ ನೋಡಿ ಇವಾಗ ನಮ್ಗೆ ಸಿಕ್ತು. ನಾ ಫುಲ್ ಆಗಬೇಕು, ಫುಲ್ ಆಗುತ್ತಾನ ಒಂದು ನಿಮಿಷ ವಿಡಿಯೋ ಮಾಡಿಕೊಂಡೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಗದ್ದಲಿತ್ತು, ಬ್ರೇಕ್ ಡ್ಯಾನ್ಸಿಗೆ ಜಾಸ್ತಿ ಗದ್ದಲಿತ್ತು, ಎಲ್ಲದಕ್ಕೂ ಗದ್ದಲಿತ್ತು. ಲೈಟಿಂಗ್ಸ್ ಗೀಟಿಂಗ್ಸ್ ಅಲ್ಲಿಗಿನ ಮಸ್ತ್ ಅಂದ್ರೆ ಮಸ್ತ್ ಮಾಡಿದರು. ಇಲ್ಲಿ ನಾವು ಕುಂತ್ವಿ, ನಮ್ಮ ಮನೆಯವರು ನಾವು ಬ್ರೇಕ್ ಡ್ಯಾನ್ಸ್ ಒಳಗೆ. ನಮ್ಮ ಮನೆಯವರು ಸ್ವಲ್ಪ ಸ್ಟಾರ್ಟಿಂಗ ನಾನು ಕುಂತಿಲ್ಲ ನಾನು ಕುಂತಿಲ್ಲ ಅನ್ನಕತ್ತಿದ್ರು. ಆಮೇಲೆ ನೋಡಿ ಅವ್ರು ಎಷ್ಟು ಎಂಜಾಯ್ ಮಾಡಿದರು, ಡ್ಯಾನ್ಸ ಮಾಡಿದರು. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇವಾಗ ಸ್ಟಾರ್ಟ್ ಆಗುತ್ತೆ, ಇವಾಗ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಸ್ಲೋ ಆಗಿ ಸ್ಟಾರ್ಟ್ ಆಯ್ತು ಇವಾಗ. ಇದು ಒಂಥರ ನನ್ನ ಫೇವ್ರೇಟ್ ಆಟ ಅಂತ ಹೇಳ್ಬೋದು. ಒಂದು ಬ್ರೇಕ್ ಡ್ಯಾನ್ಸಿಗೆ ನೂರು ರೂಪಾಯಿ ಮಾಡ್ಯಾರ, ಅವಾಗೆಲ್ಲ ಎಂಬತ್ತು ಐವತ್ತು ಹಿಂಗಿತ್ತು. ಒಂದೊಂದು ಒಂದು ಆಟಕ್ಕೆ ನೂರು ರೂಪಾಯಿ ಅಂದ್ರೆ ಎರಡು ನೂರು ರೂಪಾಯಿ ಇಟ್ಟು ಆಟ ಆಡಿ ಬಂದ್ವಿ. ಏನು ವರ್ಷಕ್ಕೆ ಒಂದಿನ ಇರುತ್ತಂತ. ಇಲ್ಲಿ ನೋಡಿ ನಮ್ಮ ಮನೆಯವರು ಡ್ಯಾನ್ಸ ಮಾಡಿಬಿಟ್ರು. ಎಂಜಾಯ್ ಮಾಡಿದ್ವಿ ಜಾತ್ರೆ ಒಳಗೆ. ಇಲ್ಲಿ ಜಾಸ್ತಿ ವಿಡಿಯೋ ಮಾಡೋಕೆ ಹೋಗಲಿಲ್ಲ, ಯಾಕಂದ್ರೆ ಫುಲ್ಲು ಸ್ಪೀಡ್ ಆಡಿಸ್ಬಿಡ್ತಾರೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಇರುತ್ತೆ, ಸ್ಟಾರ್ಟಿಂಗ್ ಒಂದು ಎರಡು ರೌಂಡ್ ಸ್ಪೀಡ್ ಆಡಿಸಿ ಬಿಟ್ಬಿಡ್ತಾರೆ, ಯಾಕಂದ್ರೆ ಫೋನ್ ಗೀನ್ ಬಿತ್ತು ಅಂತಂದು. ನೋಡಿ ಎರಡು ನಿಮಿಷ ಆಟ ಆಡಿಸಿ ಬಿಡಿಸಿ ಬಿಟ್ಟರು. ಹಾಗೇನೆ ಕೆಳಗೆ ಇಳ್ದು ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಥರ ಡ್ರೈಗನ್ ಅವೆಲ್ಲ ಥರ ಆಟಾಸ್ ಇತ್ತು. ತೊಟ್ಲ ತೊಟ್ಲ ಅದೆಲ್ಲ ಇತ್ತು ಫ್ರೆಂಡ್ಸ್. ಮಸ್ತ್ ಅಂದ್ರೆ ಮಸ್ತ್ ಆಟ ಆಡತ್ತಿದ್ರು ಎಲ್ಲರೂ, ಫುಲ್ ಎಂಜಾಯ್ ಮಾಡತ್ತಿದ್ರು. ನಾ ತೊಟ್ಟಲ್ನ್ಯಾಗ ಕೂಡಂಗಿಲ್ಲ, ನನಗಂತೂ ಭಾಳ ಭಯ ಆಗುತ್ತೆ, ಹಾಗಾಗಿ ಅದ್ರೊಳಗೆ ಒಂದು ಕುಂತೆ ನಾನು. ಫುಲ್ ಲೈಟಿಂಗ್ಸ್ ಮಾಡಿದ್ರು, ನೋಡೋಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ಅಷ್ಟು ಮಸ್ತ್ ಮಾಡ್ತಾರೆ ಸಿದ್ದೇಶ್ವರ ಜಾತ್ರೆ. ನಮ್ಮ ಊರ್ದು ದೊಡ್ಡ ಜಾತ್ರೆ ಅಂದ್ರೆ ಇದೆ. ವರ್ಷದ ಮೊದಲನೇ ಜಾತ್ರೆನೇ ಭಾಳ ಅಂದ್ರೆ ಭಾಳ ಜೋರು ಮಾಡ್ತೇವೆ ನಾವು ಸಿದ್ದೇಶ್ವರ ಸಂಕ್ರಮಣ ಜಾತ್ರೆ ಅಂತಲೇ ಹೇಳ್ತೇವೆ. ನೋಡಿ, ಇಲ್ಲೆಲ್ಲ ಈ ಥರ ಆಟ ಇತ್ತು. ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡಿದ್ವಿ.
ಫುಲ್ ಎಂಜಾಯ್ ಮಾಡಿದ್ವಿ. ಇದು ಅಂತೂ ನೋಡಿ ಫ್ರೆಂಡ್ಸ್, ಎಷ್ಟು ಡೇಂಜರ್ ಆಟ ಅದಂದ್ರೆ ಫುಲ್ಲು ಮೇಲೆ ಹೋಗುತ್ತೆ, ಆಮೇಲೆ ಫುಲ್ಲು ಕೆಳಗೆ ಬರುತ್ತೆ. ಈ ಆಟ ಆಡ್ಬೇಕಂತ ಇದು ನೋಡಿ ನನ್ಗೆ ಅಂಜಿಕೆ ಬರುತ್ತೆ. ನಾನು ಆಟ ಆಡೋಕೆ ಹೋಗಲಿಲ್ಲ, ಇದನ್ನು ಸುಮ್ಮನಿತ್ತು ಸ್ವಲ್ಪ ವಿಡಿಯೋ ನೋಡಿದೆ. ನೋಡ್ತಾ ಇರ್ಬೋದು. ಇದಕ್ಕೆ ಈ ಆಟಕ್ಕೆ ಏನು ಹೆಸರು ಅಂತ ನನಗೆ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ. ಇಫ್ ಇವಾಗ ಫುಲ್ ಮೇಲೆ ಹೋಗುತ್ತೆ ಫ್ರೆಂಡ್ಸ್, ಯಾರೂ ಕಾಣಂಗಿಲ್ಲ ಅಲ್ಲಿ ಕೂತೋರು. ಆಮೇಲೆ ಫುಲ್ ಕೆಳಗೆ ಬರುತ್ತೆ. ಒಂಥರ ಆಟ ನೋಡೋಕೆ ಚಂದ ಇತ್ತು. ಬಟ್ ಅಲ್ಲಿ ಅವ್ರು ಇಷ್ಟು ಕೆಟ್ಟ ಚೀರಾಕತ್ತಿದ್ರು, ಅಷ್ಟು ಕೆಟ್ಟ ಚೀರಾಕತ್ತಿದ್ರು, ಭಾಳ ಅಂದ್ರೆ ಭಾಳ ಇತ್ತು. ಆಮೇಲೆ ಸ್ವಲ್ಪ ಮುಂದೆ ಹೋದ್ರೆ ಅದು ಫೋಟೋಸ್ ವಿಡಿಯೋ ಮಾಡೋಕೆ ಅದು ಸ್ವಲ್ಪ ಹಿಂಗೆ ತಿರುಗುತ್ತಲ್ಲ, ಅದನ್ನು ಮಾಡ್ಕೋಬೇಕಂತ ಭಾಳ ಆಸೆ ಇತ್ತು. ನೋಡಿ ಯಾವ ಥರ ತಿರುಗುತ್ತಂತ. ಬಟ್ ಅಲ್ಲಿ ಮುಂದೆ ಹೋಗೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು. ಮತ್ತು ಯಾವಾಗಾದರೂ ಬರ್ ಇನ್ನೊಂದು ದಿನ ಬರ್ಬೇಕಂತ ಅಂದ್ಕೊಂಡೆ, ಬರೋದಾಗಲಿಲ್ಲ. ಇದು ಆಟ ಮಾತ್ರ ಸೂಪರ್ ಅಂದ್ರೆ ಸೂಪರ್ ಇತ್ತು ಫ್ರೆಂಡ್ಸ್. ಯಾರೆಲ್ಲ ಆಡ್ರಿ ಅಂತ ಕಮೆಂಟ್ ಹಾಕಿರಿ, ಮತ್ತು ಈ ಆಟದ ಹೆಸರು ಏನಂತ ಕಮೆಂಟ್ ಹಾಕಿರಿ. ಇದು ಆಟದ ನನಗೆ ಗೊತ್ತಿಲ್ಲ. ನೋಡಿ ಎಷ್ಟು ಮಸ್ತ್ ಅಂದ್ರೆ ಅಷ್ಟು ಮಸ್ತ್ ಆಟ ಆಡತ್ತಾರ. ಎಲ್ಲರೂ ಚೀರಾಡಕತ್ತಿದ್ರು, ಫುಲ್ ಚೀರಾಡತ್ತಿದ್ರು. ಒಂಥರ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ನಮ್ಮೂರು ಸಂಕ್ರಮಣ ಜಾತ್ರೆ ಈ ಥರ ಇತ್ತು. ಸಿದ್ದೇಶ್ವರ ಜಾತ್ರೆ ಹೆಂಗಿತ್ತು, ನಿಮಗೆಲ್ಲ ಹೆಂಗೆ ಅನ್ನಿಸ್ತು ವಿಡಿಯೋಸ್ ಅಂತ ಕಮೆಂಟ್ ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಹಾಗೇನೆ ನೈಟ್ ಹತ್ತುವರೆ ಏನೋ ಆಗಿತ್ತು ಫ್ರೆಂಡ್ಸ್, ಅವಾಗ ಹಸಿವು ಆಗಿತ್ತು. ಎಗ್ ರೈಸ್ ತೊಗೋಬೇಕಂತ ಎಗ್ ರೈಸ್ ತಿಂದು ಬಂದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.